ನಮಸ್ಕಾರ. ರವೀಂದ್ರನಾಥ್ ಟಾಗೋರ್ ಅವರು ಒಂದು ಕಡೆಗೆ ಹೇಳ್ತಾರೆ ಒಂದು ಮಾತು, ಸಂತೋಷವಾಗಿರುವುದು ತುಂಬ ಸರಳ, ಆದರೆ ಸರಳವಾಗಿರುವುದು ತುಂಬ ಕಷ್ಟ. ಸಂತೋಷವಾಗಿರುವುದು ತುಂಬ ಸರಳ, ಸರಳವಾಗಿರುವುದು ತುಂಬ ಕಷ್ಟ. ಯಾರು ಸಂತೋಷ ಬಯಸಲ್ಲ ಹೇಳ್ರಿ? ಖುಷಿ ಯಾರಿಗೆ ಬೇಕಿಲ್ಲ? ಎಲ್ಲರಿಗೂ ಬೇಕು. ನೆಮ್ಮದಿ ಎಲ್ಲರಿಗೂ ಬೇಕು. ನೆಮ್ಮದಿಯ ಜೀವನವನ್ನು ಯಾರೂ ಇಷ್ಟಪಡಲಾರ್ದವರೇ ಇಲ್ಲ. ಎಲ್ಲರಿಗೂ ನೆಮ್ಮದಿಯ ಜೀವನ. ಅದಕ್ಕಾಗಿ ನಮ್ಮದು ಒಂದು ಹೋರಾಟ, ಒಂದು ಬಡಿದಾಟ ನಡೆದೇ ಬಿಟ್ಟದ. ಆ ನೆಮ್ಮದಿ ಪಡೆಯುವುದಕ್ಕೋಸ್ಕರ ನಾವು ಅನೇಕ ಕೆಲಸ ಕಾರ್ಯಗಳಲ್ಲಿ ತೊಡಗ್ತೀವಿ. ಕುಟುಂಬದಿಂದ ನೆಮ್ಮದಿ ಸಿಗ್ತದಂತ ಕುಟುಂಬ ಮಾಡ್ಕೊತೀವಿ, ಹಣದಿಂದ ನೆಮ್ಮದಿ ಸಿಗ್ತದಂತಂದು ಹಣ ಮಾಡ್ತೀವಿ, ಒಂದು ಗೌರವದಿಂದ ನೆಮ್ಮದಿ ಸಿಗ್ತದಂತ ಗೌರವಗಳು ಗಳಿಸ್ಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಒಳ್ಳೆಯವರು ಅನ್ಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀವಿ, ಅದರಿಂದ ನೆಮ್ಮದಿ ಸಿಗ್ತದಂತೇಳಿ ಏನೋ ಒಂದು ಖುಷಿಯ ಹುಡುಕಾಟ ನಮ್ಮದು ಜೀವನನೇ ಅಂದರೆ ಒಂದು ಸಂತೋಷದ ಹುಡುಕಾಟ. ಕಾಡಿನಲ್ಲಿ ಯಾವ ರೀತಿ ಬೇಟೆ ಆಡ್ತೀವಿ, ಬೇಟೆಗಾರ ಬೇಟೆ ಆಡ್ತಾನಲ್ಲ, ಆ ಬೇಟೆಯ ಹುಡುಕಾಟದಲ್ಲಿ ಅದು ನಿರಂತರ ದಿನಪೂರ್ತಿ ಅಲ್ಲಿಂದ ಆಡ್ತಿರ್ತಾನೆ. ಒಂದೊಂದು ದಿನ ಒಳ್ಳೆ ಬೇಟೆ ಸಿಗ್ತದೆ, ಒಂದೊಂದು ದಿನ ಏನೂ ಸಿಗಲ್ಲ. ಹಂಗೆ ನಾವು ಜೀವನದಲ್ಲಿ ಸಂತೋಷದ ಬೇಟೆ ಆಡೋಕ್ಕೆ ಹೊರಟ್ಬಿಟ್ಟಿವಿ, ಖುಷಿಯ ಬೇಟೆ ಆಡೋಕ್ಕೆ ಹೊರಟ್ಬಿಟ್ಟಿವಿ. ಒಂದೊಂದು ಸಾರಿ ಬೇಟೆ ಸಿಗ್ತದೆ, ಯಾವಾಗೋ ಒಂದು ಸಾರಿ ಸಿಗ್ತದೆ, ಭಾಳ ಸಾರಿ ಸಿಗೋದಿಲ್ಲ. ಆದರೆ ನಿರಂತರವಾಗಿ ನಾವು ನೆಮ್ಮದಿಯನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಇದೆ, ಇಲ್ಲ ಅಂತಲ್ಲ. ಸದಾ ಆನಂದದಲ್ಲಿ ಇರ್ಬೋದು, ಅದು ಸರಳ. ರವೀಂದ್ರನಾಥ್ ಟಾಗೋರವರ ಮಾತಿನಂತೆ ನಾವು ಸರಳಾಗಿದ್ದೇವೆ ಅಂದ್ರೆ ಸಂತೋಷವಾಗಿರ್ತೀವಿ. ನಾವು ಸರಳಾಗಿರ್ಬೇಕು. ಸರಳಾಗಿರೋದಂದ್ರೆ ಏನು? ಅದೇ ಕಷ್ಟದ ಕೆಲಸ. ಸರಳವಾಗಿರೋದು ತುಂಬ ಕಷ್ಟ, ಅದೇ ಕಷ್ಟ ಆಗ್ತದೆ. ಯಾಕಂದ್ರೆ ನಾವು ಕ್ಲಿಷ್ಟತೆಯನ್ನು ನೋಡಿದ್ದೀವಿ, ಅದರಲ್ಲಿ ಒಂದು ಆನಂದವನ್ನು ಕಾಣ್ತೀವಿ. ಒಂದು ಸಮಸ್ಯೆ ಬರಬೇಕು, ಅದು ಬಗೆಹರಿಸಬೇಕು, ಭಾಳ ಕಷ್ಟಪಡದಾಡಬೇಕು, ಅದು ಕೊನೆಗೊಂದು ಅದರಲ್ಲಿ ಗೆದ್ದೆವು ಅಂದ್ರೆ ಖುಷಿ. ಆ ಕಷ್ಟತೆಯಲ್ಲಿ ಸರಳತೆ ಅನ್ನೋದು ಮರೆತು ಬಿಟ್ಟಿವಿ ನಾವು. ಬರೀ ಘರ್ಷಣೆ ಮಾಡುತ್ತಾ ಬದುಕುವುದು, ನಾವು ಘರ್ಷಣೆಯೊಂದಿಗೆ ಬದುಕುವುದು. ಸರಳ ಬದುಕೋದು ಅಂದ್ರೆ ನಮಗೆ ಬೇಸರ ಆಗಿಬಿಡ್ತದೆ.
ಸರಳ ಬದುಕ್ಬೋದು ನಾವು, ಆದರೆ ಅದು ನಮಗೆ ಇಷ್ಟ ಆಗಲ್ಲ ಭಾಳಷ್ಟು ಜನಕ್ಕೆ, ಅದು ಕಷ್ಟ ಆಗ್ತದೆ. ನೋಡ್ರಿ, ನಾಲ್ಕು ಮಂದಿನ ಮಧ್ಯದಲ್ಲಿರುವಂಥ ಸಂದರ್ಭದಲ್ಲಿ ಅತಿಯಾದ ನಿರೀಕ್ಷೆ ಇಲ್ಲದೆ, ಯಾವುದೇ ಗೌರವದ ನಿರೀಕ್ಷೆ ಇಲ್ಲದೆ, ಅತಿ ಇಲ್ಲ, ಒಂದು ತಕ್ಕ ಮಟ್ಟಿಗಂತೂ ಸ್ವಾಭಿಮಾನ ಇಟ್ಕೊಂಡು ನಾವು ಇರಬೇಕು. ಸುಮ್ಮನೆ ಸರಳವಾಗಿದ್ದರೂ ಸಾಕು, ಆನಂದ ಇರ್ತದೆ. ಇಲ್ಲ ನಾನು ಹೀಗೆ ಇರಬೇಕು, ಹಾಗೆ ಇರಬೇಕು ಅಂತ ಅಲ್ಲಿ ಒಂದಿಷ್ಟು ನಮ್ಮ ಸ್ಟೇಟಸನ್ನು ಕಾಯ್ದುಕೊಳ್ಳೋಕೆ ಹೋದೆವು ಅಂದ್ರೆ ಕಷ್ಟ ಆಗ್ತದೆ. ಬೇಡ ಅದು. ಗೌರವ ಕೊಡೋರು ಕೊಡ್ತೇ ಇರ್ತಾರೆ, ಕೊಡ್ಲಾರ್ದವ್ರು ಕೊಡೋದೇ ಇಲ್ಲ. ತಲೆ ಯಾಕೆ ಕೆಡಿಸ್ಕೋಬೇಕು? ಸುಮ್ಮನೆ ನಮ್ಮ ಮನ್ಸಿಗೂ ನಾವು ಹೈರಾಣ, ನಮ್ಮ ಮನ್ಸಿಗೂ ಹೈರಾಣ ಅದು ಕೆಲಸ. ಭಾಳ ಮಂದಿ ಅದೇ ಮಾಡ್ತಿರ್ತಾರೆ. ಅದಕ್ಕೆ ಸರಳವಾಗಿರೋದು, ತೋರ್ಪಡಿಕೆಗಾಗಿ ಸರಳವಾಗಿರೋದು ಬೇಡ, ಒಳಗಿನಿಂದ ಸರಳವಾಗಿರ್ಬೇಕು. ಅಂದ್ರೆ ನಾವು ಆನಂದದಿಂದ ಇರ್ತೀವಿ. ಬೇಡ, ನಮ್ಮ ಕಡೆಯಿಂದ ಎಷ್ಟು ಆಗ್ತದ ಅಷ್ಟು ಸಹಾಯ ಮಾಡೋಣ, ಆಗಲಿಲ್ಲ ಸುಮ್ಮ ಕುಂದ್ರೋಣ. ಬೇರೆ ಒಂದರಿಂದ ನಿರೀಕ್ಷೆಗಳನ್ನು ಕಡಿಮೆ ಮಾಡ್ಕೊಳ್ಳೋಣ, ಕಡಿಮೆ ನಿರೀಕ್ಷೆಯೊಂದಿಗೆ ಬದುಕುವುದು ಸರಳ ಜೀವನದ ಇವು ಮೂಲ ತತ್ವಗಳನ್ಬೋದು, ಮೂಲ ವಿಷಯಗಳು. ಏನು ನಿರೀಕ್ಷೆಗಳನ್ನು ಕಡಿಮೆ ಮಾಡ್ಕೊಳ್ಳೋದು, ಇತರರಿಂದ ಆಗಿರ್ಬೋದು, ವಸ್ತುಗಳಿಂದಾಗಿರ್ಬೋದು, ನಿರೀಕ್ಷೆಗಳನ್ನು ಕಡಿಮೆ ಮಾಡೋದು, ಬಂದದ್ದನ್ನು ಸ್ವೀಕರಿಸೋದು. ಎರಡನೇದು, ಬಂದದ್ದನ್ನು ಸ್ವೀಕರಿಸೋದು, ಅದಕ್ಕೆ ತಿರಸ್ಕರಿಸಿ ಅದ್ರ ಜೊತೆ ಘರ್ಷಣೆ ಬೇಡ. ಇವು ಎರಡು ಮೂಲ ತತ್ವಗಳು ಸರಳ ಜೀವನಕ್ಕೆ. ಇವುಗಳನ್ನು ಅದು ಇದು ಮಾಡಿದೆವು ಅಂದ್ರೆ ಸರಳ ಜೀವನ ನಡೀತದೆ. ಸರಳ ಜೀವನ ನಡೀತದೆ ಅಂದ್ರೆ ಸಂತೋಷವಾಗಿರೋಕ್ಕೆ ಶುರುವಾಗ್ತದೆ. ಸಂತೋಷವಾಗಿರಕತ್ತೇವೆ ಅಂದ್ರೆ ಆಗ ಇನ್ನೊಂದು ತಪ್ಪು ಮಾಡಬಾರ್ದು. ಕೆಲವೊಂದು ಸಾರಿ ಸರಳವಾಗಿಯೂ ಇರ್ತೀವಿ, ಖುಷಿಯಾಗಿಯೂ ಇರ್ತೀವಿ, ನಂತರ ಒಂದು ತಪ್ಪು ಮಾಡ್ತೀವಿ. ಏನಂದರೆ, ಸಂತೋಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಖುಷಿಯನ್ನು, ಪ್ರೀತಿಯನ್ನು, ಹಣವನ್ನು ಅಂದರೆ ಸಂಪತ್ತನ್ನು ಪ್ರದರ್ಶನಕ್ಕಿಡಬಾರದು. ಪ್ರೀತಿ, ಖುಷಿ, ಹಣ ಇವು ಎಂದೂ ಪ್ರದರ್ಶನಕ್ಕಿಡಬಾರದು. ಏನು ಕೊಟ್ಟನ ಭಗವಂತ ನಮ್ಗೆ ಅದನ್ನು ಮುಚ್ಕೊಂಡು ಸುಮ್ಮ ಆರಾಮಾಗಿ ಉಣ್ಕೊಂತ ಹೋಗ್ಬೇಕು, ಅನುಭವಿಸ್ಬೇಕು. ಅದು ಬಿಟ್ಟು ನಮ್ಮಲ್ಲಿ ಹಿಂಗಾದ ಅಂತೇಳಿ ನಾವು ತೋರ್ಪಡಿಕೆ ಮಾಡ್ಕೊ ಹೊಂಟೆವು ಅಂದ್ರೆ ಕೆಟ್ಟು ಬಿಡ್ತೀವಿ. ಅವಾಗ ಈಗ ತೋರ್ಪಡಿಕೆ ಮಾಡೋದು ಬೇಡ, ಪ್ರದರ್ಶನ ಮಾಡೋದು ಬೇಡ. ನಾವಾಗಿ ನಾವು ಬದುಕ್ತಾ ಇದ್ದೇವೆ ಅಂದರೆ ಅದು ನಾಲ್ಕು ಮಂದಿ ಕಾಣಂಗೆ ಕಾಣ್ತದೆ, ಅವ್ರು ನೋಡಂಗೆ ನೋಡ್ತಾರೆ, ಅದು ಬೇರೆ, ಅದು ಪ್ರದರ್ಶನ ಅಲ್ಲ. ಪ್ರದರ್ಶನ ಅಂದರೆ ಮುದ್ದಾಮ ಅವ್ರು ನೋಡಲಿ ಅಂತೇಳಿ ನಾವೇನು ಸಿದ್ಧತೆ ಮಾಡ್ಕೊಂಡು ಮಾಡ್ತಿರ್ತೀವಲ್ಲ, ಅದು ಪ್ರದರ್ಶನ. ಅದೇ ಹಳ್ಳಿಯಲ್ಲಿ ಒಬ್ಬ ಹೆಣ್ಮಗಳು ಒಂದು ಚಿನ್ನದ ಸರವನ್ನು ಮಾಡಿಸಿದಾಗ ಅದನ್ನು ಎಲ್ಲರಿಗೂ ಕಾಣಂಗೆ ಹಾಕ್ಕೊಂಡು ತಿರುಗಾಡ್ತಿದ್ಲಂತ. ನಾಲ್ಕು ಮಂದಿ ಕೇಳಬೇಕು ಅನ್ನೋ ಭಯಕ್ಕೆ ಆ ಹೆಣ್ಮಗಳು ಎಲ್ಲಿ ಮಾಡಿಸ್ದಿ, ಎಷ್ಟು ಕೊಟ್ಟು, ಎಷ್ಟು ಬಂಗಾರ ತೊಗೊಂಡು, ಯಾವಾಗ ಮಾಡಿಸ್ದಿ, ಅದರಲ್ಲೇ ಆ ಹೆಣ್ಮಗಳಿಗೆ ಸಂತೋಷ, ಪ್ರದರ್ಶನ ಮಾಡೋದು. ಹಾಗೆಯೇ ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ಏನು ಸಂತೋಷ ಅದ, ಹಣ ಅದ, ಪ್ರೀತಿ ಅದ, ಅದನ್ನು ಪ್ರದರ್ಶನಕ್ಕಿಡಬಾರದು. ಇಟ್ಟೆವು ಅಂದ್ರೆ ಕೆಟ್ಬಿಡ್ತೀವಿ. ಅಲ್ಲಿ ಅದನ್ನು ಕಳ್ಕೋ ಸಂದರ್ಭದಲ್ಲಿ ಜಾಸ್ತಿ ಆಗ್ತದೆ. ಪ್ರದರ್ಶನಕ್ಕಿಟ್ಟ ಅಂದರೆ ಇತರರಿಗೆ ಹೊಟ್ಟೆ ಉರಿಸಿ ನಮ್ಗೆ ಸಂತೋಷ ಪಡೋದ್ರಲ್ಲಿ ಅದು ವಿಕೃತ ಸಂತೋಷ, ಅದು ಭಾಳ ದಿನ ಬರೋಲ್ಲ. ಅದಕ್ಕಾಗಿ ಮನುಷ್ಯನಿಗೆ ಪ್ರದರ್ಶನ ಮನೋಭಾವ ಇತ್ತು ಅಂದ್ರೆ ಅವನು ಏಳಿಗೆ ಆಗೋಲ್ಲ. ನಾವು ನಮ್ಮ ಜೀವನದಲ್ಲಿ ಸಂತೋಷ ಆಗಿರಬೇಕು, ಖುಷಿಯಾಗಿರ್ಬೇಕಂದ್ರೆ ಸರಳವಾಗಿರಬೇಕು. ಸರಳವಾಗಿರೋದು ಕಷ್ಟ ಆದ ಕರೆ, ಅದನ್ನು ನಾವು ರೂಢಿ ಮಾಡ್ಕೊಳ್ಬೇಕು. ಮಾಡ್ಕೊಂಡ ನಂತರ ನಮ್ಮಲ್ಲಿರ್ತಕ್ಕಂಥ ಸಂಪತ್ತು, ಪ್ರೀತಿ, ಹಣವನ್ನು ಅಥವಾ ಸಂತೋಷವನ್ನು ಪ್ರದರ್ಶನಕ್ಕೆ ಇಡಬಾರದು. ಧನ್ಯವಾದಗಳು.